annabhagya ಯೋಜನೆಯ ಮೂಲಕ ಯಾರೆಲ್ಲ ಪ್ರತಿ ತಿಂಗಳು ಅಕ್ಕಿ ಹಣವನ್ನು ಪಡ್ಕೊತಾ ಇದ್ರು ಅಂಥವರಿಗೆಲ್ಲ ಈಗ ಸರ್ಕಾರ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಹಾಗೆ ನೆಕ್ಸ್ಟು ಇನ್ನು ಮುಂದೆ ಅಕ್ಕಿ ಹಣವನ್ನು ನಾವು ಸ್ಟಾಪ್ ಮಾಡ್ತೀವಿ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಹಾಗಾದರೆ ಇದಕ್ಕೆ ರೀಸನ್ ಏನು, ಯಾವ ತಿಂಗಳಿಂದ ಅಕ್ಕಿ ಹಣವನ್ನು ಸ್ಟಾಪ್ ಮಾಡ್ತಾ ಇದ್ದಾರೆ, ಯಾಕೆ ಸ್ಟಾಪ್ ಮಾಡ್ತಾ ಇದ್ದಾರೆ, ಈ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಪ್ರತಿ ತಿಂಗಳೂ ಸಹ ಈಗ annabhagya ಯೋಜನೆಯ ಮೂಲಕ 10 ಕೆಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ತಿಳಿಸಿದ್ರು. ಆದರೆ ಈಗ 5 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಇನ್ನು 5 ಕೆಜಿ ಅಕ್ಕಿ ಬದಲಿಗೆ ಹಣವನ್ನು ಕೊಡ್ತಾ ಇದ್ದಾರೆ. ಇದೇ ರೀತಿ ಏಪ್ರಿಲ್ ತಿಂಗಳಿನ ಅಕ್ಕಿ ಹಣವನ್ನು ಸಹ ಸರ್ಕಾರದವರು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಎಲ್ಲರ ಖಾತೆಗೂ ಸಹ ಅಕ್ಕಿ ಹಣ ತಲುಪುತ್ತೆ. ನಿಮ್ಗೇನಾದರೂ ಬಂದಿಲ್ಲ ಅಂದರೆ ನೀವು ಸ್ವಲ್ಪ ದಿನ ವೇಟ್ ಮಾಡಿ, ಎಲ್ಲರಿಗೂ ಸಹ ಈ ಒಂದು ಏಪ್ರಿಲ್ ತಿಂಗಳಿನ ಅಕ್ಕಿ ಹಣ ಬರುತ್ತೆ. ನೆಕ್ಸ್ಟು ಈಗ ಪೆಂಡಿಂಗ್ ಹಣ ಇನ್ನು ಯಾರಿಗೆಲ್ಲ ಬಂದಿಲ್ವಾ, ನಿಮಗೆ ಜನವರಿ ಆಗಿರ್ಬೋದು, ಫೆಬ್ರವರಿ ಆಗಿರ್ಬೋದು, ಮಾರ್ಚ್ ತಿಂಗಳಿಂದ ಆಗಿರ್ಬೋದು, ಈ ಎಲ್ಲ ಹಣವನ್ನು ಸಹ ನಿಮಗೆ ಈ ಏಪ್ರಿಲ್ ತಿಂಗಳಿನ ಅಕ್ಕಿ ಹಣದ ಜೊತೆಗೇನೆ ವರ್ಗಾವಣೆ ಮಾಡ್ತಾರೆ. ಪೆಂಡಿಂಗ್ ಹಣ ಯಾರಿಗೆ ಬರಬೇಕು ಅಂಥವ್ರಿಗೆಲ್ಲರಿಗೂ ಸಹ ನಿಮಗೆ ಮುಂದಿನ ತಿಂಗಳ ಒಳಗಡೆನೆ ಬರುತ್ತೆ. ಇದೇ ರೀತಿ ಮೇ ತಿಂಗಳ ಅಕ್ಕಿ ಹಣವನ್ನು ಸಹ ಜೂನ್ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಆದರೆ ನಿಮಗೆ ಜೂನ್ ತಿಂಗಳಿನ ಅಕ್ಕಿ ಹಣ ಆಗಿರ್ಬೋದು ಅಥವಾ ಇನ್ನು ಮುಂದೆ ಯಾವುದೇ ತಿಂಗಳಿನ ಅಕ್ಕಿ ಹಣನೂ ಸಹ ಬರಲ್ಲ, ಸ್ಟಾಪ್ ಮಾಡ್ತಾರೆ. ಹಾಗಾದರೆ ಯಾಕೆ ಸ್ಟಾಪ್ ಮಾಡ್ತಾರೆ ಅಂದರೆ, ಈಗಾಗಲೇ ಸರ್ಕಾರದವರು ಇನ್ನು ಮುಂದೆ ನಾವು 10 ಕೆಜಿ ಅಕ್ಕಿನೇ ಕೊಡಬೇಕು ಅಂತ ಡಿಸ್ಕಷನನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರಣದಿಂದ ಅವ್ರಿಗೇನಾದರೂ ಅಕ್ಕಿ ಸಿಕ್ಕಿದ್ರೆ, ಎಲ್ಲರಿಗೂ ಸಹ ಸಾಕಾಗುವಷ್ಟು ಅಕ್ಕಿ ಏನಾದರೂ ಸರ್ಕಾರಕ್ಕೆ ಸಿಕ್ಕಿದ್ರೆ, ಆಗ ಈ ಒಂದು annabhagya ಯೋಜನೆ ಮೂಲಕ 5 ಕೆಜಿ ಅಕ್ಕಿ ಬದಲಿಗೆ ಹಣವನ್ನು ಏನು ಹಾಕ್ತಾ ಇದ್ದಾರೆ, ಈ ಒಂದು ಹಣವನ್ನು ಸ್ಟಾಪ್ ಮಾಡಿಬಿಟ್ಟು ಎಲ್ಲರಿಗೂ ಸಹ ಎಲ್ಲ ಫಲಾನುಭವಿಗಳಿಗೂ ಸಹ 10 ಕೆಜಿ ಅಕ್ಕಿಯನ್ನೇ ಕೊಡ್ತೀವಿ ಅಂತ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗಾದರೆ ನಿಮಗೆ ಅಕ್ಕಿ ಬೇಕಾ ಅಥವಾ ಅಕ್ಕಿ ಹಣ ಬೇಕಾ? ಈಗ 5 ಕೆಜಿ ಅಕ್ಕಿ ಬದಲಿಗೆ ಹಣವನ್ನು ಏನು ಕೊಡ್ತಾ ಇದ್ದಾರೆ, ಈ ಹಣ ಬೇಕಾ ಅಥವಾ ನಿಮಗೆ 10 ಕೆಜಿ ಅಕ್ಕಿನೇ ಬೇಕಾ? ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.